ಮಣ್ಣಿನ ಬೀರೋದಾಗಿನ ಅರಿವಿ ಒಟ್ಟು ಚಂದ ಹೊಂದಿಸಿ ಪೆನ್ಕಿ ಮಾಡಿಟ್ಟಿನಿ. ಆ ಮತ್ತೆ ಕಿತ್ತು ಕಿನಾರಿ ಮಾಡಿಟ್ಟ ನೋಡಯ್ಯವ್ವ. ಆ ಇದು ಹೆಣ್ಣಾಗಿರಕ್ಕಿಲ್ಲ ನನ್ನ ಮಗಳು. ನಮ್ಮ ಗಂಗಾ ಇದ್ಲಲ್ಲ, ಅರ್ಧ ಕೆಲಸ ಮಾಡ್ಕೊಡ್ತಿದ್ಲವ, ಇದು ಏನು ಮಾಡಂಗಿಲ್ಲ ಈ ಹುಡುಗಿ. ಗೌರಿ, ಇದು ಏನು ರೂಮ್ ಹಿಂಗೆಲ್ಲ ಚಿಲಪಲ್ಲಿ ಮಾಡಿಟ್ಟಿ? ಅಲ್ಲ, ಮೊನ್ನೆ ಹುಟ್ಟು ಅರಿವಿ ಹೊಂದಿಸಿಟ್ಟಿನಿ, ಮತ್ತೆ ಹಿಂಗತಿ ಮಾಡಿಯಲ್ಲವ. ಏ ಸಲ ಹೊಂದ್ಸೋದು? ಅಲ್ಲ, ನಿಮ್ಮ ಕ್ವಾಣಿ ನೀವು ಚಂದ ಇಟ್ಕೊಳಕ್ ಆಗಂಗಿಲ್ಲ. ಏನು ಗಂಡು ಹುಡುಗ ನೀನು? ಹುಡುಗಿಯಾಗಿ ಚಂದ ಇಟ್ಕೊಳಕ್ ಬರಂಗಿಲ್ಲನ? ನಾನು ಯಾಕೆ ಮಾಡಬೇಕು? ಮನೆ ತುಂಬ ಅದಾರ, ಅವ್ರು ಮಾಡ್ತಾರೆ ಬಿಡು. ಹ್ಞೂ, ಹೇಳ್ದಾರ ಮಾತೆಲ್ಲಿ ಕೇಳ್ತಿ. ಹ್ಞೂ, ನಡಿಲ್ ನಡಿಲ್. ಅಲ್ಲ, ಇವತ್ತ ಹುಡ್ದಪ್ಪ ಹಾಂ ಚಂದಾಗ ಲಕ್ಷಣವಾಗಿ ಅದೇನೋ ಅಂತಲ್ಲ ಚೂಡಿದಾರ ಅಂತಲ್ಲ, ಅದನ್ನಾರ ಹಾಕೋಬೇಕು ಒಂದು, ಇಲ್ಲ ಲಂಗ ಜಂಪರ್ ಹಾಕೋಬೇಕು ಒಂದು. ಅದು ಬಿಟ್ಟು ಆ ಇವತ್ತು ಪ್ಯಾಂಟ್ ಶರ್ಟ್ ಹಾಕೊಂಡು ನಿಂತಿಯಲ್ಲ ಯವ್ವ. ಸಿಹಿ, ನನಗದೆಲ್ಲ ಇಷ್ಟ ಇಲ್ಲ ಮಮ್ಮಿ. ನನಗೇನಿದ್ರು ಪ್ಯಾಂಟು ಶರ್ಟ್ ಅವೆಲ್ಲ ಹಳ್ಳಿ ಗುಗ್ಗು. ಅದೇ ನಿನ್ನ ಪ್ರೀತಿ ಮಗಳು ಅದಾಳಲ್ಲ, ಅದೇ ಗಂಗಾ ಆಕೆ ಹಾಕೊಂತಾಳ. ನನಗೆ ಅವೆಲ್ಲ ಇಷ್ಟ ಇಲ್ಲ. ಹ್ಞೂ ಹೌದವ, ಆಕೆ ಹಳ್ಳಿ ಗುಗ್ಗು. ಏನು ನೀ ಪೇಟೆಗೆ ಹುಟ್ಟಿ ಪೇಟೆಗೆ ಬಿಡದಿ? ಹ್ಞೂ, ಇರೋಲ್ಲ ಬಿಡು. ಇವತ್ತು ಹುಟ್ಟಿದ ದಿನ ಬೈಸ್ಕೋಬೇಡ ನನ್ನ ಕೈಲಿ. ನಡಿ ಗುಡಿಗೆ ಹೋಗ್ಬರುನು, ನಿನ್ನ ಹೆಸರಿನ್ಯಾಗ ಅರ್ಚನೆ ಮಾಡಕ್ಕೆ ಕೊಟ್ಟೇನಿ ನಡಿ. ವಾಟ್ ಗುಡಿಗೆ? ಐಸಿ, ನಾ ಅಲ್ಲೆಲ್ಲ ಬರಂಗಿಲ್ಲ, ನೀನು ಬೇಕಂದ್ರೆ ಹೋಗ್ಬಾ. ಈ ಗುಡಿ ಗುಂಡಾರ ಗುಮ್ನಾಗ ಯಾವುದು ಇದು ನಮ್ಗೆ ಅವೆಲ್ಲ ಇಷ್ಟ ಆಗಲ್ಲ. ನಾನು ಇವತ್ತು ಬರ್ತಡೇ ಐತಿ ಅಂತೇಳಿ ನನ್ನ ಫ್ರೆಂಡ್ಸ್ ಎಲ್ಲ ನನಗೆ ಪಾರ್ಟಿ ಕೊಡಕತ್ತಾರ, ನಾ ಅಲ್ಲಿ ಹೊಂಟೇನಿ. ಆತು, ಹಿಂದೆಗಡೆ ಹೋಗಾಕಂತೀವ. ಈಗ ನಿನ್ನ ಹೆಸರ್ಲೆ ಆ ಗುಡಿಯಾಗ ಅರ್ಚನೆ ಮಾಡಕ್ಕೆ ಹೇಳೇನಿ, ನೀನು ಕರ್ಕೊಂಬಾ ಅಂತ ಯಾರವ್ರು. ಮತ್ತು ನಿಮ್ಮ ಅಪ್ಪಾಜಿ ನಿನ್ನ ಹೆಸರಿನ್ಯಾಗ ಅನ್ನ ತ- ಸಂತರ್ಪಣೆ ಮಾಡ್ಸಕತ್ತಾರ, ನೀ ಬಂದು ಒಂದಿಷ್ಟು ಮಂದಿಗೆ ಅನ್ನ ಬಡಿಸಿದೆ ಅಂದ್ರೆ ಹೆಂಗಿರ್ತತಿ? ಹೌದಿಲ್ಲ, ನಿಮ್ಮ ಅಪ್ಪಾಜಿಗೆ ಖುಷಿ ಆಗತ್ತ. ನಡಿ ಹೋಗುನು. ಯಾರನ್ನ ಕೇಳಿ ಮಾಡಿದ್ರಿ? ನಾನು ಏನಾದರೂ ಒಂದು ಮಾತು ಕೇಳಿದ್ರೆ ಹಿಂಗೆ ಮಾಡ್ಸಕತ್ತೀವಿ ಅಂತ? ಇಲ್ಲಲ್ಲ, ನಾನು ಕೇಳಿ ಮಾಡಿಲ್ಲ. ಈಗ ನಾನು ಬರೋಕ್ಕಾಗಲ್ಲ, ನಾನು ನನ್ನ ಫ್ರೆಂಡ್ಸ್ ಹತ್ರ ಹೋಗ್ತೀನಿ. ಅವರು ಬರ್ತಡೇ ಪಾರ್ಟಿ ಮಾಡ್ತಾ ಇದ್ದಾರೆ, ಜೋರಾಗೈತೆ ನಮ್ಮ ಬರ್ತಡೇ ಪಾರ್ಟಿ. ಕೇಕ್ ತಂದಾರ, ಹಾಂ ನನ್ನ ಪಾರ್ಟಿ ಮಾಡಕತ್ತಾರ, ನಾ ಅಲ್ಲಿ ಹೋಗ್ತೀನಿ. ಅಲ್ಲೇ ಗಂಗವ್ ನೋಡ್ಯಾರ ಕಲಿಯವ್ವ, ಇನ್ನೂ ಏನು ಸಣ್ಣಕ್ಕೆ ಹಾಂ ಹಿಂಗತಿ ಇರಾಕ. ನಾನು ನಿನಗಂತೇಳಿ ಮನ್ಯಾಗ ಆ ಹೋಳ್ಗೆ ಮಾಡೀನಿ, ಮನ್ಯಾನವ್ರು ಕೂಡ ತಿನ್ಬೇಕು. ಆ ಇವತ್ತು ಮನ್ಯಾನವ್ರು ಕೂಡ ಚಂದ ನಕ್ಕೊಂತ ಆಡ್ಕೊಂತ ಇರ್ಬೇಕು. ಅದು ಅದು ಪಾರ್ಟಿ ಅಂತ ಪಾರ್ಟಿ. ಮನ್ಯಾನವ್ರಕಿನ ಹೊರಗ್ನೇರ ಹೆಚ್ಚ ನಿನಗೆ? ಈ ಏನು ತಲೆ ತಿಂತಿ ಬೇವ ನೀನು ಸುಮ್ಮನೆ ನೋಡುವ. ಇವೆಲ್ಲ ಕತೆ ಅದಾವಲ್ಲ, ಇವ್ನು ಕೇಳಾಕ ನನಗಿಷ್ಟ ಇಲ್ಲ. ಅದ ನೀನು ಗುಗ್ಗು ಗುಜುಡು ಮಗಳದಾಳಲ್ಲ, ಆಕಿ ಹೇಳು. ಓ, ಈಗ ಆಕಿ ಇಲ್ಲಲ್ಲ, ಈಗ ಅದಕ್ಕೆ ನನ್ನ ತಲೆ ತಿನ್ನಕ್ಕೆ ಬಂದು ಯಾವುದಿಲ್ಲ ನೋಡು. ನನಗೆ ಪಾರ್ಟಿ ಲೇಟ್ ಆತು. ಪಪ್ಪ ನಿನ್ನ ಹತ್ರ ರೊಕ್ಕ ಇಸ್ಕೊಂತೀಯಾರ, ದುಡ್ಡು ತಾ. ನನ್ನ ಹತ್ರ ನನ್ನ ಹತ್ರ ರೊಕ್ಕ ಪಕ್ಕ ಇಲ್ಲ. ನಿಮ್ಮ ಪಪ್ಪ ಏನು ಹೇಳಿಲ್ಲ ನನಗೆ. ಸುಳ್ಳು ಹೇಳ್ಬೇಡ ಮಮ್ಮಿ, ಈಗೇನು ದುಡ್ಡು ಕೊಡೋದ ಏನಿಲ್ವಾ? ನಾ ರೊಕ್ಕ ಅಂಕರು ಬಿಲ್ಕುಲ್ ಕೊಡಂಗಿಲ್ಲ. ಅದೇನು ಮಾಡ್ಕೊತಿ ಮಾಡ್ಕೊ ಹೋಗು, ಅಲ್ಲಿ ನಿಮ್ಮ ಅಪ್ಪನ ಕಡೆ ಇಸ್ಕೊ ಹೋಗು. ಮಗಳು ಬರ್ತಡೇ ಐತಿ, ಹಾಂ ಆಕಿ ರೊಕ್ಕ ಕೇಳಕತ್ತಾಳ, ಕೊಡ್ಬೇಕಂತೇಳಿ ಅನ್ಸವಲ್ದಲ್ಲ. ಅದ ನಿನ್ನ ಮುದ್ದಿನ ಮಗಳು ಕೇಳಿ ಹ್ಞೂ ರೊಕ್ಕ ಹಿರಿದು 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 ಕೊಡ್ತಿ. ಮಾ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಿ, ಒಂದು ಕಣ್ಣಿ ಬೆನ್ನಿ ಒಂದು ಕಣ್ಣಿ ಸುಣ್ಣ.
ಹೌದು, ನಿನ್ನ ಮುಗುದಾಳ ಹಾಕ್ಕೊಂಡ್ಕೊಂಡಿನಿ, ಆಕಿನ ಹಡದೀನಿ. ಅದಕ್ಕೆ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತೀನಿ. ಆಕೆಗೆ ರೊಕ್ಕದ ಬೆಲೆ ಗೊತ್ತೈತಿ, ನಿನಗೆ ರೊಕ್ಕದ ಬೆಲೆ ಗೊತ್ತಿಲ್ಲ. ಆಕೆ ಒಂದು ರೂಪಾಯಿ ಕೊಟ್ರ ಅದ್ರಾಗ ಹತ್ತು ಪಸ ಬಳಸಿ ಅದನ್ನ ಉಳ್ಕಿದ ರೊಕ್ಕ ಹಂಗೆ ತೆಗೆದಿಟ್ಟಿರ್ತಾಳ, ನಿನಗತಿ ಅಲ್ಲ. ಆಕೆ ಹೋದ್ರು ಆಕೆ ವರ್ಣನೆ ಮಾಡೋದು ಬಿಡ್ತಾ ಇಲ್ಲ ನೋಡು. ಥೂ, ಆಕೆ ಯಾಕೆ ನಾನು ಕೂಡ ಹುಟ್ಟಿಲ್ಲೋ.
ಓಹೋ, ನಮಸ್ಕಾರ ರೀ. ಪರಿವಾರ ಸಮೇತ ಬಂದ್ಬಿಟ್ಟಿರಿ, ಏನು ವಿಶೇಷ?
ಹ್ಞೂ ನಮಸ್ಕಾರಪ್ಪ. ಮೊಮ್ಮಗಳದ್ದು ಹುಟ್ಟಿದ ಹಬ್ಬ ಐತಿ, ಅದಕ್ಕೆ ಪೂಜೆ ಮಾಡ್ಸೋಣ ಅಂತ ಬಂದೆ. ಪೂಜೆ ಮಾಡಪ್ಪ, ಆಕೆ ಹೆಸರಲ್ಲಿ ಗಂಗಾ ಅಂತೇಳಿ ನೋಡಪ್ಪ.
ಇವರು ಗೌಡ್ಸೇನಾರ ಮಗಳನ್ರಿ?
ಹ್ಞೂನಪ್ಪ, ಈಗ ಇಲ್ಲೇ ಇರ್ತಾಳ ಆಕೆ. ಚಂತಾಗ ಪೂಜೆ ಮಾಡಪ್ಪ ಪೂಜಾರಿ. ಹ್ಞೂ, ಒಳ್ಳೆ ಮನ್ತನ ಹುಡುಗ ಸಿಗಲಿ ಅಂತೇಳಿ ಚಂದಾಗ ಆಕೆ ಹೆಸರಲ್ಲೇ ಪೂಜೆ ಮಾಡು. ನೀವು ಹೋಗಮ್ಮ ನೀನು, ನಾ ಮದುವೆ ಆಗಂಗಿಲ್ಲ, ನಾ ಇನ್ನೂ ಓದ್ಬೇಕು. ಅಲ್ಲೇ ಲಗ್ನ ಆಗಿಂದ ಓದ್ಕೊಂತ ಹೋಗಕಂತೆ. ಹಾಂ, ಈಗ ಮೊದ್ಲಕ ಲಗ್ನ ಮಾಡ್ಕೊಂಬಿಡು. ಹ್ಞೂ, ಒಳ್ಳೆ ಮನ್ತನ ಯಾವ್ಯಾರ ಇದ್ರಂದ್ರ ನೋಡಿ ಹೇಳ್ಬಿಡಪ್ಪ.
ಸುರ್ಪುರ ಗೌಡ್ರ ಮೊಮ್ಮಗ ಅದಾನ್ರಿ. ಆ, ಈಗ ಡಾಕ್ಟರ್ಕಿ ಓದಿ ಬಂದಾನ. ಅವರು ನನಗೆ ಹೆಣ್ಣು ಹುಡುಕಂತಂದಿದ್ರು. ಮತ್ತು ನಿಮ್ಮ ನಿಮ್ಮ ಮನೆತನಕ್ಕೆ ಅವ್ರ ಮನೆತನಕ್ಕೆ ಬರೋಬ್ಬರಿ ಆಕೈತಿ. ನೀವು ಹ್ಞೂ ಅಂದ್ರೆ ಅಂದ್ರೆ ವಿಚಾರ ಮಾಡ್ತೀನಿ.
ಹೇಳೋದ್ರಾಗೆ ಕೇಳೋದ್ರಾಗೆ ಏನಿಲ್ಲಪ್ಪ, ವಿಚಾರ ಮಾಡಿಬಿಡು. ಆಕೆ ಹಂಗೆ ಹಾಕಿದಿ ಏನು ತಲೆ ಕೆಡಿಸ್ಕೊಳೋದು? ಏ ಹೋಗಮ್ಮ, ನಾನು ಮದುವೆ ಆಗಂಗಿಲ್ಲ, ನಾ ಓದ್ಬೇಕಂದ್ರೆ ಬರೀ ನಿಂದಿದಾಯ್ತು. ಹ್ಞೂ ಏ ಅಮ್ಮ, ನಾವು ಹಳೆ ಊರಿಗೆ ಹೋಗಿ ನೋಡ್ ಬಂತ. ನಿಮ್ಮ ಅವ್ನ ಲಗ್ನ ಅಂಕ್ರು ಕಣ್ಣಾರೆ ನೋಡೋಕ್ಕಾಗ್ಲಿಲ್ಲ, ಅದಕ್ಕೆ ನಿನ್ನ ಲಗ್ನನಾರ ಕಣ್ ತುಂಬ ನೋಡ್ಬೇಕು ಅನ್ನೋ ಆಸೆ, ಮತ್ತೆ ಇನ್ನೊಂದೇನಿಲ್ಲ. ಹ್ಞೂ ನಾ ಮತ್ತು ಮನ್ತಾನೆಲ್ಲ ಚಲೋ ಐತಿ ಅಂತಂತೀಯಪ್ಪ, ಕರ್ಕೊಂಬಂದ್ಬಿಡು. ಎಲ್ಲ ಚಲೋ ದಿವಸ ನೋಡಿ ಕರ್ಕೊಂಬಂದ್ಬಿಡು. ಹ್ಞೂ.
ಹ್ಞೂ ಅಮ್ಮ ನಮಸ್ಕಾರ ರೀ, ಆರಾಮದಿರಿ? ಆ, ಗಂಗಾ ನೀ ಇಲ್ಲೇ ಇದೇನಾ?
ಇವ ಯಾರು? ಏ ಅಮ್ಮ, ಗೊತ್ತಾಗಲಿಲ್ಲ ನಿನಗೆ? ಅದೇ ನಮ್ಮ ರೇಣು ಚಿಕ್ಕಮ್ಮ ಇದಾರಲ್ಲ, ಅವ್ರ ಮಗ. ನಿಮ್ಮವನ ಬರೋದು ಹೋಗೋದು ಮಾಡಿದ್ಲು, ನಿನ್ನ ಅಂಕರು ನೋಡೇ ಇಲ್ಲ. ಹ್ಞೂ, ಈಟಿದ್ದ ನೋಡಿದ್ನ್ಯಾ. ಇದೇನಪ್ಪ, ಹಾಂ, ಮನೆ ಉದ್ದ ಬೇಡಿ. ನಿಮ್ಮವ್ವ ಬಂದಾಳನು ಮನೆ ಕಡೆ? ಹಾದೇ ಇಲ್ಲ. ಬಂದ್ರೆ ಮನೆಗೆ ಬರ್ತಿದ್ರ, ಮನೆಗೇನು ಬಂದಿಲ್ಲ ಅವರು.
ಇಲ್ರಿ ಅಮ್ಮ, ಆ, ಅದು ನನ್ಗೆ ಇಲ್ಲೇ ನೌಕರಿ ಆಗೈತ್ರಿ, ಬ್ಯಾಂಕ್ ಮ್ಯಾನೇಜರ್ ಅಂತೇಳಿ. ಅವ್ವ ಅಪ್ಪ ಏನು ಬಂದಿಲ್ರಿ, ಅಲ್ಲೇ ಊರಾಗ ಅದಾರ್ರಿ ಅವರು.
ಹ್ಞೂ, ರೇಣು ನಸೀಬ್ ತೋಲ ಆತ್ ತಗೋ. ಇದು ನಮ್ಮ ಹುಡುಗಿ ಅನ್ನಕತ್ತಿತ್ತು, ನಮ್ಮ ರೇಣು ಅಕ್ಕನ ಮಗ ದೊಡ್ಡವಾಗ್ಯಾನ, ದೊಡ್ಡ ನೌಕರಿ ಬಂದತಿ ಅಂತ ಹೇಳಕತ್ತಿತ್ತು. ಚಲೋ ಆಯ್ತು ಬಿಡಪ್ಪ. ನಿಮ್ಮಪ್ಪ ನಿಮ್ಮವ್ವ ಕಟ್ಪಿಟಿ ಪಟ್ಟಿದ್ರು. ಸಣ್ಣವಿದ್ದಾಗ ಗಣ ಉಡಾಯಿತ್ತು ಹುಡುಗ, ಈಗ ನೋಡಿ ಎಷ್ಟು ಸಮುದಾಯ ಆಗೈತಿ. ಗಣ ಉಡಾತನ ಮಾಡ್ತಿದ್ದೆಪ್ಪ ಸಣ್ಣವಿದ್ದಾಗ. ನಿಮ್ಮಪ್ಪ ನಿಮ್ಮವ್ವ ಹಾಂ ಭಾಳ ಕಟ್ಪಿಟಿ ಬಿಟ್ಟು ಓದಿಸಿದ್ರು. ಅವರ ಪುಣ್ಯದ ಪ್ರತಿಫಲ ನೋಡಪ್ಪ ನೋಡಪ್ಪ. ನಿಮ್ಮಪ್ಪ ನಿಮ್ಮವ್ವ ಜಗ್ಗ ದುಡ್ದವು. ಏನಾರ ನಿಮ್ಮಪ್ಪ ನಿಮ್ಮವ್ವನ ಹಾಂ ದುಡಿಯೋದು ಬಿಡಿಸಿ ನೆಳ ಕುಂದರ್ಸು.
ಅದ ಬಂದ್ಬಿಟ್ರಿ, ಇಲ್ಲೇ ಬಂದು ಮನಿ ಮಾಡ್ತೀನಿ ಅಂತಂದೆ. ಆ, ಮನಿ ಇದನ್ನ ಮನಿ ಹೊಲ ಬಿಟ್ಟು ಹೆಂಗೆ ಬರುನು ಅಂತಂತಾರ.
ಅಲ್ಲ, ಮನೆ ಕಡೆ ಬಂದೇ ಇಲ್ಲ, ಎಲ್ಲಿ ಇದೀ ನೀನೀಗ?
ಅದು ಇಲ್ಲೇ ಒಂದು ರೂಮ್ ನೋಡೀನಿ ರೀ, ರೂಮ್ನ್ಯಾಗ ಅದೇನಿ ರೀ. ಮಧ್ಯಾಹ್ನ ಮ್ಯಾಗ ಬಂದು ಸಣ್ಣವನ್ನ ಭೇಟಿಯಾಗಿ ಹೋದ್ರ ಆತಂತ ಮಾಡಿದೆ.
ಏ ಆ, ಅಲ್ಲೇ ಇಲ್ಲೇ ಯಾಕಿರ್ತಿ? ಯಾಕ ಹರೇದಾರ ಜೀವನ ನಿಮ್ಮ ಚಿಗವನ್ ಮನ್ಯಾಗ ಇರ್ಬೇಕಿಲ್ಲ? ಬಾ ಮನೆ ಕಡೆ. ಅರ್ಜುನ, ಅಲ್ಲೇ ಮನ್ಯಾಗ ಇರುವಂತೆ ಬಾ, ಮತ್ತ್ಯಾಕ ಇಲ್ಲಿ ರೂಮ್ ಮಾಡ್ಕೊಂಡತಿ?
ಇಲ್ಲ ಇಲ್ಲ, ಪರವಾಗಿಲ್ಲ, ನಾನು ಆ, ಇಲ್ಲೇ ಇರ್ತೀನಿ ತಗೋ. ನನಗೇನು ತೊಂದರೆ ಆಗಂಗೆ ಹಂಗೇನಾರು ತೊಂದರೆ ಆತಂದ್ರೆ ಬರ್ತೀನಿ ತಗೊಳ್ರಿ. ಗಂಗಾ, ಕಾಲೇಜೆಲ್ಲ ಚಲೋ ಆಗ್ಯಾವ, ನೀನು ಇಲ್ಲೇ ಅದೆಯಲ್ಲ?
ನಾನು ಈ ವರ್ಷ ಇಲ್ಲೇ ಕಾಲೇಜ್ಗೆ ಹಚ್ಬೇಕಂತ ಮಾಡೇನಿ.
ಹ್ಞೂ, ಇವ್ರ ಹ್ಞೂ ತಂಗಿನ, ಹ್ಞೂ ತಂಗಿಲ್ಲ, ಇವ್ರ ತಂಗಿ ಸಂಬಂಧನ ಈಕಿ ಊರು ಬಿಟ್ಟು ಊರಿಗೆ ಬಂದಾಳ. ಹಾಕಿದಾಳ ಗಂಡ್ರಾಮಿ ಥರದಾಳ ಪಾಪ. ಈಕಿ ಬಾಯಿ ಸತ್ತಕ್ಕಿದಾಳ, ಈಕಿ paaru ದೊಡ್ಡವನ ಹೋತಾಳ. ಹಾಕಿದಾಳ ನೋಡು ಗೈಯಾಳಿ, ಗಂಡ್ರಮ್ ಗಂಡ್ರಮ್ ಇದ್ದಂಗೆ ಅದಾಳ.
ಹ್ಞೂ, ಪೂಜೆ ಮಾಡಪ್ಪ ಈಕೆ ಹೆಸರ್ಲೆ.
ಶುಕ್ಲಾಂಬರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯಂ ಸರ್ವವಿಘ್ನೋಪಶಾಂತಯೇ. ಓಂ ಸ್ವಾಹ ಅಚ್ಯುಂ ಸ್ವಾಹ ಓಂ ಸ್ವಾಹ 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 ಸ್ವಾಹ. ಸಕಲ ಇಷ್ಟಾರ್ಥ ಪ್ರಾಪ್ತಿರಸ್ತು.
ಮಧ್ಯಾಹ್ನ ಮ್ಯಾಗ ಅದ ನಮ್ಮ ಗಂಗಾನ ಹೆಸರ್ಲೆ ಅನ್ನ ಪ್ರಸ್ತ ಮಾಡ್ಸಂತಂದಿದ್ಲು. ಹ್ಮ್, ಅದೆಲ್ಲ ವ್ಯವಸ್ಥೆ ಮಾಡಿರಪ್ಪ.
ಹ್ಞೂ, ಅದಕ್ಕೆಲ್ಲ ಮಾಡಿದ್ರಿ, ವ್ಯವಸ್ಥೆ ಆಗೈತಿ. ಬರ್ರಿ, ನಿಮಗೆ ತೋರಿಸ್ತೀನಿ. ಓ, ನಿನ್ನ ಬರ್ಡೇನಾ? Wish you many more happy returns of the day.
Thank you.
ನಾ ಹಿಂಗೆ ಹೇಳ್ತೀನಂತೆ ತಪ್ಪು ತಿಳ್ಕೊಬೇಡ. ಆ, ಆ ಗೌರಿ ಕಾಟಕ ಇಲ್ಲಿ ಬಂದು ಕಾಲೇಜ್ ಕಚ್ಚಿ ಹೋದಿಲ್ಲ ನೀನು? ಇಬ್ರು ಅವಳಿ ಜವಳಿ, ಆದ್ರ ಆಕಿ ಹೆಂಗದಳ, ನೀ ಹೆಂಗದಿ, ಇಬ್ರು ನೋಡಕ್ಕಷ್ಟ ಸೇಮ್ ಅದಿರಿ, ಆದ್ರ ಗುಣ ಮಾತ್ರ ಇಬ್ರು ಅದ್ಲ ಬದ್ಲ ಅದಾವ. ಆಕೆ ಅಂಕರು ಗಂಡ್ರಮ್ ಇದ್ದಂಗೆ ಅದಾಳ. ಆಕಿ ಸವಾಸ ಕೊಟ್ಟ ಹೋಗ್ಬಾರ್ದು. ಗೌರಿ ಅಂದ್ರ ಗಳಗಂಟಿ ಗೌರಿ ಆಕಿ. ಅದು ಹೆಂಗ ನೀನೊಂಥರ ಅದಿ, ಆಕಿ ಒಂಥರ ಅದಾಳ.
<laughs> ಯಾಕ ನಿನಗೂ ಏನಾದರೂ ಹಾಂ ಏನಾದರೂ ಮಂಜ ಕೊಟ್ಟಿರ್ಬೇಕು ಅಂದಲ್ಲಿನ ಆಕೆ ಬಗ್ಗೆ ಹಿಂಗತಿ ಮಾತಾಡಕತ್ತಿ.
ಯಪ್ಪ, ನಮ್ಮ ಮನೇಲಿ ಸಿಕ್ಕಾಪಟ್ಟಿ ಬೈಸ್ಕೊಂಡಿದ್ದೀನಿ ನಮ್ಮಪ್ಪ ನಮ್ಮ ಕೈಲಿ. ಆಕೇನು ಹಗರದಳನ? ಹ್ಞೂ, ನೀ ಸಿಟ್ಟು ಮಾಡ್ಕೊಂಡ್ರು ಚಿಂತೆ ಇಲ್ಲ. ಆಕೆ ಯಾಕೆ ಹಂಗತಿ ಅದಾಳ, ನೀ ಯಾಕೆ ಹಿಂಗತಿ ಇದಿ? ನೀ ನೋಡಿದ್ರ ಆ ಅದೇನು ಅಪ್ಪಟ ಭಾರತೀಯ ನಾರಿ ಥರ ಅದಿ, ಆದ್ರ ಆಕೆ ನೋಡಿದ್ರ ಅಯ್ಯೋ ನಾರಿ ಆಕಿ ಬೇಡಪ್ಪ, ಗಂಡ್ರಾಮಿ. ಒಂದು ನಿಮಿಷ ತಡಿ, ನನಗೆ ನಿನ್ನ ಬರ್ತಡೇ ಐತಂತ ಗೊತ್ತಿರಲಿಲ್ಲ. ಒಂದೇ ಒಂದು ಸೆಕೆಂಡ್ ಬರ್ತೀನಿ, ಮತ್ತೆ ಎಲ್ಲಿ ಹೋಗ್ಬೇಡ.
ನೀವೆಲ್ಲಿಗೆ ಹೋದ? ಹ್ಞೂ, ನಮ್ಮ ಗೌರಿ ಎಲ್ಲರಿಗೂ ಬೇಸರ ಆಗ್ಬಿಟ್ಟ ನೋಡು, ಎಲ್ಲರಿಗೂ ಗೈಯಾತನ ಮಾಡಿ ಹಿಂಗತಿ ಆಗ್ಬಿಟ್ಟ.
ನನಗೇನು ಗಿಫ್ಟು ತರೋಕ್ಕಾಗಲಿಲ್ಲ, ಅದಕ್ಕೆ ಈ ಹೂ ತಗೋ.
Thank you, thank you so much.
ಅಂದಂಗೆ ನಿಮ್ಮನ್ನ ಆ, ಎಲ್ಲೋ ಬೇರೆ ಕಡೆ ಹಾಕಿಸ್ಕೊಂಡಾನ ಅಂತಂದ್ರು, ಇಲ್ಲಿ ಬರಕ್ ಒಲ್ಲೆ ಅಂತ ಅಂದ್ರು, ಯಾಕ?
ನನಗೇನು ಗೊತ್ತಿಲ್ಲ, ಆದ್ರೆ ಅವ ಅಣ್ಣ ಇಲ್ಲಿ ಒಲ್ಲೆಂದ ಕೃಷ್ಣಣ್ಣ.
ನಿನ್ ತಲ್ಯಾಗ ಹೂ ಭಾಳ ಚಂದ ಕಾಣಕತ್ತೈತಿ, ಅದಕ್ಕೆ ನಿನ್ನ ಮುಡಿ ಏರಿಂದ ಅದ್ರ ಒಂದು ಕಳೆ ಬಂತು ನೋಡು ಆ ಹೂವಿಗೆ.
ಅರ್ಜುನ್, ನೀ ತುಂಬ ಹೊಗಳಾಕತ್ತಿ.
ಹ್ಞೂ, ಇಲ್ಲ, ನಾನು ಕರೆಕ್ಟಾಗಿ ಹೇಳಕತ್ತೀನಿ.